ಗುರುವಾರ ಸಂಜೆಗೆ ಟೂರಿಂಗ್ ಟಾಕೀಸ್ ಎತ್ತಂಗಡಿ ಅಂದ್ರು ಎಲ್ ಆರ್ ಶಿವರಾಮೇಗೌಡ. ಎಲ್ ಆರ್ ಶಿವರಾಮೇಗೌಡರು ಈ ತರ ಇಂಡೈರೆಕ್ಟ್ ಆಗಿ ಹೇಳಿದ್ದು ಯಾರಿಗ್ ಗೊತ್ತಾ? ಮಂಡ್ಯ ಕ್ಷೇತ್ರದ ಹಾಲಿ ಸಂಸದರು ಶಿವರಾಮೇಗೌಡರು ಇವತ್ತು ಮತದಾನ ಮಾಡಿ ಈ ಕ್ಷೇತ್ರದ BJP ಬೆಂಬಲಿತ ಅಭ್ಯರ್ಥಿ ಸುಮಲತಾ ಅಂಬರೀಶ್ ವಿರುದ್ಧ ಕಿಡಿಕಾರಿದ್ದಾರೆ. ಮಂಡ್ಯದಲ್ಲಿ ಚುನಾವಣಾ ಪ್ರಚಾರದ ವೇಳೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಹಾಗೆ ಅವರ ಪರವಾಗಿ ಪ್ರಚಾರ ಮಾಡಿದ ನಟ ದರ್ಶನ್ ಹಾಗೆ ಯಶ್ ವಿರುದ್ಧ ಶಿವರಾಮೇಗೌಡರು ಟೀಕೆ, ವ್ಯಂಗ್ಯ, ಗೇಲಿ ಮಾತುಗಳನ್ನ ಆಡಿದ್ದಾರೆ. ಸುಮಲತಾ ಅವ್ರನ್ನ ತಮಿಳುನಾಡಿನ ಮಾಜಿ ಸಿಎಂ ದಿವಂಗತೆ ಜಯಲಲಿತಾ ಅವರನ್ನೇ ಮೀರಿಸುವ ಮಾಯಾಂಗನೆ ಅಂತ ಹೇಳಿದ್ರು. ಶಿವರಾಮೇಗೌಡರ ಈ ಹೇಳಿಕೆಗೆ ವ್ಯಾಪಕ ಟೀಕೆ ಕೂಡ ವ್ಯಕ್ತವಾಗಿತ್ತು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ BJP ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರ ಪ್ರತಿಸ್ಪರ್ಧಿಯಾಗಿ Congress JDS ಪಕ್ಷದ ಮೈತ್ರಿ ಅಭ್ಯರ್ಥಿ ಮುಖ್ಯಮಂತ್ರಿ ಎಚ್‌ಡಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧಿಸಿದ್ದಾರೆ. ಮಂಡ್ಯದಲ್ಲಿ ಇವತ್ತು ಏಪ್ರಿಲ್ 18ನೇ ತಾರೀಕು ಮತದಾನ ನಡೀತಾ ಇದ್ದು, ಮೇ 23ನೇ ತಾರೀಕು ಫಲಿತಾಂಶ ಹೊರಬೀಳುತ್ತೆ. ಇವತ್ತು ನಾಗಮಂಗಲದಲ್ಲಿ ಮತದಾನ ಮಾಡಿದ ನಂತರ ಸುದ್ದಿಗಾರರ ಜೊತೆ ಮಾತನಾಡಿದ ಎಲ್ ಆರ್ ಶಿವರಾಮೇಗೌಡ ನಟಿ ಸುಮಲತಾ ಹಾಗೆ ನಟರಾದ ದರ್ಶನ್, ಯಶ್ ಬಗ್ಗೆ ಪರೋಕ್ಷವಾಗಿ ದಾಳಿ ನಡೆಸಿದ್ದಾರೆ. ಇವತ್ತು ಸಂಜೆನೆ ಟೂರಿಂಗ್ ಟಾಕೀಸ್ ಟೆಂಟ್ ಮಂಡ್ಯದಿಂದ ಖಾಲಿಯಾಗತ್ತೆ. ಪಕ್ಷೇತರ ಅಭ್ಯರ್ಥಿ ಸುಮಲತಾ ಹೀನಾಯವಾಗಿ ಸೋಲಲಿದ್ದಾರೆ. ಮೈತ್ರಿ ಅಭ್ಯರ್ಥಿ ನಿಖಿಲ್ ಸುಮಾರು 3 ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಲಿದ್ದಾರೆ ಎಂದಿದ್ದಾರೆ ಎಲ್ ಆರ್ ಶಿವರಾಮೇಗೌಡ. ಸುಮಲತಾ ಅಂಬರೀಶ್ ಅವರು ಉಮೇದುವಾರಿಕೆ ಸಲ್ಲಿಸಿದ ದಿನದಿಂದ ನಿರಂತರವಾಗಿ ಅವರ ವಿರುದ್ಧ ಶಿವರಾಮೇಗೌಡರು ವಾಗ್ದಾಳಿ ನಡೆಸ್ತಾನೇ ಬಂದಿದ್ದಾರೆ. ಸುಮಲತಾ ಅವರು ಗೌಡ್ತಿ ಅಲ್ಲ, ಅವರು ನಾಯ್ಡು ಅಂತ ಹೇಳಿದ್ರು. ಚುನಾವಣೆ ಆದ್ಮೇಲೆ ಮಂಡ್ಯದಲ್ಲಿ ಇವರೆಲ್ಲ ಕಾಣಿಸ್ಕೊಳ್ಳೋದಿಲ್ಲ, ಟೂರಿಂಗ್ ಟಾಕೀಸ್ ರೀತಿಯಲ್ಲಿ ಜಾಗ ಖಾಲಿ ಮಾಡ್ತಾರೆ ಎಂದಿದ್ದಾರೆ. ಯಶ್ ಹಾಗೆ ದರ್ಶನ್ ಅವರ ವೈಯಕ್ತಿಕ ವಿಚಾರಗಳನ್ನ ಕೂಡ ಕೆದಕಿದ್ದಾರೆ. ನನಗೆ ನಾನು ಮತ ಹಾಕೊಳ್ಳೋಕೆ ಸಂತಸವಾಗತ್ತೆ. ಮೊದಲ ಬಾರಿಗೆ ನನಗೆ ನಾನೇ ಮತ ಹಾಕೋತಾ ಇದ್ದೀನಿ. ಒಬ್ಬ ಮಹಿಳೆಯಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಹೋರಾಡಿದ್ದೀನಿ. ಈ ಹೋರಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ ಅಂತ ಸುಮಲತಾ ಹೇಳಿದ್ದಾರೆ. ಇವಿಎಂ ದೋಷದ ಬಗ್ಗೆ ಹಲವು ದೂರುಗಳಿದೆ, ಅದನ್ನ ಚುನಾವಣಾ ಆಯೋಗ ಸರಿಪಡಿಸುತ್ತೆ ಅಂತ ನಂಬಿದ್ದೀನಿ. ಚುನಾವಣಾ ಆಯೋಗದ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನನಗೆ ಅನ್ಯಾಯವಾಗಲ್ಲ ಅಂತ ಅನ್ಕೊಂಡಿದ್ದೀನಿ. ಮಂಡ್ಯದ ಜನರು ಬುದ್ಧಿವಂತರು, ಮತದಾರರು ಯಾರು ಮೂರ್ಖರಲ್ಲ. ಅವ್ರು ನಮ್ಗಿಂತ ಬುದ್ಧಿವಂತರಾಗಿ ಮತ ಚಲಾಯಿಸ್ತಾರೆ. ನನಗೆ ಅನ್ಯಾಯ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೀನಿ ಅಂತ ಸುಮಲತಾ ಕೂಡ ಹೇಳಿದ್ದಾರೆ. ಆದ್ರೆ ನೀವ್ ಹೇಳಿ, ಸುಮಲತಾ ಅವ್ರ ಬಗ್ಗೆ ಎಲ್ ಆರ್ ಶಿವರಾಮೇಗೌಡರು ಹೀಗ್ ಮಾತಾಡೋದು ಸರಿನಾ? ಬರೀ ಸುಮಲತಾ ಬಗ್ಗೆ ಅಲ್ಲ, ನಟ ದರ್ಶನ್, ಯಶ್ ಬಗ್ಗೆ ಕೂಡ ಶಿವರಾಮೇಗೌಡರು ಈ ರೀತಿ ಮಾತಾಡಿದ್ದಾರೆ. ಸುಮಲತಾ ಪರ ಪ್ರಚಾರಕ್ಕೆ ನಿಂತ ಯಶ್, ದರ್ಶನ್ ವಿರುದ್ಧ ಈ ರೀತಿ ವಾಗ್ದಾಳಿ ಮಾಡಬಹುದಾ? ಯಶ್ ಮತ್ತೆ ದರ್ಶನ್ ಪ್ರಚಾರಕ್ಕೆ ಬಂದಿದ್ದೇ ತಪ್ಪ? ಎಲ್ ಆರ್ ಶಿವರಾಮೇಗೌಡರು ಯಾಕೆ ಈ ರೀತಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ ಗೊತ್ತಿಲ್ಲ. ಎನಿವೇಸ್, ಮೇ 23ನೇ ತಾರೀಕು ಫಲಿತಾಂಶ ಬಂದ ಮೇಲೆ ಯಾರ್ಯಾರು ಏನೇನ್ ಹೇಳ್ತಾರೆ ಅನ್ನೋದು ನೋಡ್ಬೇಕು.